ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕ ಪ್ರಭುಗಳೇ, ಭಾರತ ದೇಶವನ್ನು ನದಿಗಳ ನಾಡು ಎಂದು ಕರೆಯುತ್ತಾರೆ. ಏಕೆಂದರೆ ಈ ನಮ್ಮ ಭಾರತ ದೇಶದಲ್ಲಿ ಎರಡು ನೂರಕ್ಕೂ ಹೆಚ್ಚು ನದಿಗಳು ಹರಿದು ಭಾರತ ನೆಲವನ್ನು ಪುಣ್ಯಭೂಮಿ ಮತ್ತು ಫಲವತ್ತಾದ ಭೂಮಿಯನ್ನಾಗಿಸಿವೆ. ಈ ನದಿಗಳಲ್ಲಿ ಹಲವು ನದಿಗಳು ಶ್ರೀಮಂತ ಹಾಗೂ ಪ್ರಾಚೀನ ಇತಿಹಾಸವನ್ನೇ ಹೊಂದಿವೆ. ಇಂದು ನಾವು ಮಹಾವಿಷ್ಣು ದೇವರ ಅಶ್ರುವಿನಿಂದ ಉಗಮಗೊಂಡಂತಹ ಭಾರತದ ಪುರಾತನ ನದಿಯೊಂದರ ಪರಿಚಯವನ್ನು ಮಾಡ ಹೊರಟಿದ್ದೇವೆ.
ಪ್ರಭು ಶ್ರೀರಾಮಚಂದ್ರರ ಜನನ, ವನವಾಸ ಮತ್ತು ಅವರ ಅವತಾರ ಸಮಾಪ್ತಿ, ಹೀಗೆ ಪ್ರಭು ಶ್ರೀರಾಮಚಂದ್ರರ ಜೀವನದ ಪ್ರಮುಖ ಘಟನಾವಳಿಗಳಿಗೆ ಸಾಕ್ಷಿಯಾಗಿದ್ದಂತಹ ನದಿ ಇದು.
ಇದೇ ನದಿಯ ತೀರದಲ್ಲಿ ಪ್ರಭು ಶ್ರೀರಾಮಚಂದ್ರರು ತಮ್ಮ ಬಾಲ್ಯವನ್ನು ಕಳೆದಿದ್ದರು. ಪ್ರಭು ಶ್ರೀರಾಮಚಂದ್ರರು ರಾಜ್ಯವನ್ನಾಳಿದ್ದೂ ಸಹ ಇದೇ ನದಿಯ ತೀರದಲ್ಲಿ.
ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯ ಮೂಲಕ ಹಾದು ಹೋಗುವ ಈ ಪುಣ್ಯ ನದಿಯೇ ಸರಯೂ ನದಿ.
ರಾಮ ಜನ್ಮಭೂಮಿಯ ಮೂಲಕ ಹಾದು ಹೋಗುವುದರಿಂದಲೇ ಈ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ಉಲ್ಲೇಖಿಸಲಾಗುತ್ತದೆ.
ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರರ ಅವತಾರ ಸ್ಥಳವಾದಂತಹ ayodhya ನಗರಿಯಲ್ಲಿ ಶ್ರೀ ಬಾಲರಾಮರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುತ್ತಿರುವ ಈ ಶುಭ ಸಂದರ್ಭದಲ್ಲಿ ಪ್ರಭು ಶ್ರೀರಾಮಚಂದ್ರರೊಂದಿಗೆ ನಿಕಟ ಸಂಬಂಧ ಹೊಂದಿರುವ ಹಾಗೂ ಅಯೋಧ್ಯೆಯಲ್ಲಿ ಪ್ರವಹಿಸುತ್ತಿರುವ ಸರಯೂ ನದಿಯ ಕುರಿತು ಕುತೂಹಲಭರಿತ ಮಾಹಿತಿಗಳನ್ನು ನಾವಿಂದು ತಿಳಿದುಕೊಳ್ಳೋಣ.
ಅಯೋಧ್ಯೆ ಹಿಂದೂಗಳ ಏಳು ಪವಿತ್ರ ಯಾತ್ರಾ ಕ್ಷೇತ್ರಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಅಯೋಧ್ಯೆಯ ಭೂಮಿಯನ್ನು ಫಲವತ್ತಾಗಿಸುವಲ್ಲಿ ಸರಯೂ ನದಿಯ ಕೊಡುಗೆ ವಿಶೇಷವಾದದ್ದು. ಪ್ರಭು ಶ್ರೀರಾಮಚಂದ್ರರ ಜೀವನದೊಂದಿಗೆ ಪ್ರಮುಖ ಪಾತ್ರ ವಹಿಸಿರುವಂತಹ ವಿಶೇಷವಾದ ನದಿ ಸರಯೂ ನದಿ.
ರಾಜ ದಶರಥರು ಮಕ್ಕಳನ್ನು ಪಡೆದುಕೊಳ್ಳಲು ಸರಯೂ ನದಿಯ ಉತ್ತರ ದಂಡೆಯಲ್ಲಿಯೇ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ್ದರು.
ಈ ಯಾಗದ ಫಲವಾಗಿ ಮಹಾವಿಷ್ಣು ದೇವರ ಅವತಾರವಾದ ಪ್ರಭು ಶ್ರೀರಾಮಚಂದ್ರರು ayodhya ನಗರಿಯಲ್ಲಿ ದಶರಥ ಮಹಾರಾಜರು ಹಾಗೂ ಕೌಸಲ್ಯ ದಂಪತಿಗಳಿಗೆ ಪುತ್ರರಾಗಿ ಜನಿಸುತ್ತಾರೆ.
ಪ್ರಭು ಶ್ರೀರಾಮಚಂದ್ರರು ಪವಿತ್ರವಾದ ಸರಯೂ ನದಿಯಲ್ಲಿ ಪ್ರತಿನಿತ್ಯವೂ ಸ್ನಾನವನ್ನು ಮಾಡುತ್ತಿದ್ದರು. ಈ ನದಿಯ ತಟದಲ್ಲಿ ಹಲವು ಯಾಗ ಮತ್ತು ದಾನ ಧರ್ಮಗಳನ್ನು ಅವರು ಮಾಡಿದ್ದಾರೆ.
ಪ್ರಭು ಶ್ರೀರಾಮಚಂದ್ರರು ತಮ್ಮ ಅವತಾರವನ್ನು ಸಮಾಪ್ತಿಗೊಳಿಸುವಾಗ ತಮ್ಮ ಪರಿವಾರದೊಂದಿಗೆ ಸರಯೂ ನದಿಯಲ್ಲಿ ಮುಳುಗಿದರೆಂಬ ವಿವರಣೆ ಉತ್ತರ ರಾಮಾಯಣದಲ್ಲಿ ಬರುತ್ತದೆ.
ಜಲಸಮಾಧಿಯಾಗುವ ಮುನ್ನ ಪ್ರಭು ಶ್ರೀರಾಮಚಂದ್ರರು ತಮ್ಮ ನಿಜ ರೂಪವಾದಂತಹ ಚತುರ್ಭುಜ ವೈಕುಂಠ ನಾರಾಯಣರಾಗಿ ದರ್ಶನವನ್ನು ನೀಡಿ ಸರಯೂ ನದಿಯಲ್ಲಿ ಅದೃಶ್ಯರಾದರಂತೆ.
ಪ್ರಭು ಶ್ರೀರಾಮಚಂದ್ರರು ಜಲಸಮಾಧಿಗೊಂಡ ಸರಯೂ ನದಿಯ ಭಾಗವನ್ನು ಗುಪ್ತಾರ್ ಘಾಟ್ ಎಂದು ಕರೆಯಲಾಗುತ್ತದೆ. ಇದು ಅಯೋಧ್ಯೆಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ.
ವರ್ಷವಿಡೀ ಅಯೋಧ್ಯೆಗೆ ತೆರಳುವ ಲಕ್ಷಾಂತರ ಮಂದಿ ಭಕ್ತಾದಿಗಳು ಈ ನದಿಯಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಈ ಮೂಲಕ ತಮ್ಮನ್ನು ತಾವು ಶುದ್ಧೀಕರಣಗೊಳಿಸಿಕೊಳ್ಳುತ್ತಾರೆ.
ಸರಯೂ ನದಿಯಲ್ಲಿ ಸ್ನಾನವನ್ನು ಮಾಡುವುದರಿಂದ ಪಾಪಕರ್ಮಗಳೆಲ್ಲ ಪರಿಹಾರ ಆಗುತ್ತದೆ ಎನ್ನುವಂತಹ ನಂಬಿಕೆ ಭಕ್ತ ಮಹಾಶಯರಲ್ಲಿದೆ. ಹರಿದ್ವಾರದ ಗಂಗಾರತಿಯಂತೆಯೇ ಅಯೋಧ್ಯೆಯ ಮತ್ತೊಂದು ಪ್ರಮುಖ ಆಕರ್ಷಣೆ ಸರಯೂ ಆರತಿ. ಅಯೋಧ್ಯೆಗೆ ಭೇಟಿ ನೀಡುವ ಆಸ್ತಿಕ ಮಹಾಶಯರು ಸಂಜೆ ಸರಯೂ ನದಿಯ ತಪ್ಪಲಲ್ಲಿ ನಡೆಯುವಂತಹ ಆರತಿಯಲ್ಲಿ ತಪ್ಪದೇ ಪಾಲ್ಗೊಳ್ಳುತ್ತಾರೆ.
ರಾಮನವಮಿ ಮತ್ತು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸರಯೂ ನದಿಯ ತೀರದುದ್ದಕ್ಕೂ ಲಕ್ಷಾಂತರ ದೀಪಗಳನ್ನು ಬೆಳಗಿಸಲಾಗುತ್ತದೆ.
ಈ ಸುಸಂದರ್ಭದಲ್ಲಿ ಸರಯೂ ನದಿ ಮದುಮಗಳಂತೆ ಕಂಗೊಳಿಸುತ್ತದೆ.
ಸರಯೂ ನದಿ ಉಗಮವಾಗುವುದು ಎಲ್ಲಿ?
ಸರಯೂ ನದಿಯು ಗಂಗಾ ನದಿಯ ಏಳು ಉಪನದಿಗಳಲ್ಲಿ ಒಂದೆನಿಸಿಕೊಳ್ಳುತ್ತದೆ. ಸರಯೂ ನದಿಯು ಉಗಮವಾಗುವುದು ಹಿಮಾಲಯದಲ್ಲಿರುವ ಮಾನಸ ಸರೋವರದಲ್ಲಿ. ಈ ನದಿಯನ್ನು ಮಾನಸ ನಂದಿನಿ ಎಂದು ಸಹ ಕರೆಯಲಾಗುತ್ತದೆ. ಈ ನದಿಯು ಉತ್ತರಾಖಂಡ ಹಾಗೂ ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ನಷ್ಟು ದೂರ ಹರಿದು ಕೊನೆಗೆ ಬಿಹಾರದ ಸರನ್ ಜಿಲ್ಲೆಯಲ್ಲಿ ಗಂಗಾ ನದಿಯ ಜೊತೆ ವಿಲೀನಗೊಳ್ಳುತ್ತದೆ. ಸರಯೂ ನದಿಯ ಒಂದು ವಿಶೇಷತೆ ಎಂದರೆ ಈ ನದಿಯು ಅಯೋಧ್ಯೆಯಲ್ಲಿ ಮಾತ್ರ ಸರಯೂ ನದಿ ಎಂದು ಕರೆಸಿಕೊಳ್ಳುತ್ತದೆ. ಆದರೆ ಅಯೋಧ್ಯೆಯ ನಂತರ ಸರಯೂ ನದಿಯನ್ನು ಘಾಗ್ರಾ ನದಿ ಎಂದು ಕರೆಯಲಾಗುತ್ತದೆ.
ಸರಯೂ ನದಿ ಹುಟ್ಟಿದ್ದು ಹೇಗೆ?
ಪವಿತ್ರ ಸರಯೂ ನದಿಯು ಹುಟ್ಟಿದ್ದು ಸಾಕ್ಷಾತ್ ಮಹಾವಿಷ್ಣು ದೇವರ ಅಶ್ರುವಿನಿಂದ. ಮತ್ಸ್ಯಪುರಾಣ ಹಾಗೂ ವಾಲ್ಮೀಕಿ ರಾಮಾಯಣಗಳ ಪ್ರಕಾರ ಶಂಕಾಸುರ ಎಂಬ ಅಸುರ ವೇದಗಳನ್ನು ಕದ್ದು ಸಮುದ್ರದ ತಳದಲ್ಲಿ ಅಡಗಿಸಿಟ್ಟಿರುತ್ತಾನೆ. ಆ ಸಮಯದಲ್ಲಿ ಭಗವಾನ್ ಮಹಾವಿಷ್ಣು ದೇವರು ಮತ್ಸ್ಯಾವತಾರವನ್ನು ತಾಳಿ ದೈತ್ಯ ರಕ್ಕಸನನ್ನು ಸಂಹರಿಸಿ ವೇದಗಳನ್ನು ಬ್ರಹ್ಮದೇವರಿಗೆ ಹಿಂದಿರುಗಿಸುತ್ತಾರೆ. ಆ ಸಂದರ್ಭದಲ್ಲಿ ಮಹಾವಿಷ್ಣು ದೇವರ ಕಣ್ಣಿನಿಂದ ಆನಂದ ಬಾಷ್ಪ ಹರಿದು ಬರುತ್ತದೆ. ಬ್ರಹ್ಮದೇವರು ಬಹಳ ಎಚ್ಚರಿಕೆಯಿಂದ ತಮ್ಮ ಕಮಂಡಲದಲ್ಲಿಯೇ ಮಹಾವಿಷ್ಣುದೇವರ ಪವಿತ್ರ ಆನಂದ ಬಾಷ್ಪವನ್ನು ಸಂಗ್ರಹಿಸಿ ಅದನ್ನು ಕೈಲಾಸ ಪರ್ವತದಲ್ಲಿರುವ ಮಾನಸ ಸರೋವರದಲ್ಲಿ ಸಂರಕ್ಷಿಸಿಟ್ಟರು. ಈ ಮಾನಸ ಸರೋವರವನ್ನು ಬ್ರಹ್ಮದೇವರು ತಮ್ಮ ಮನಸ್ಸಿನಿಂದ ರಚಿಸಿದ್ದರು. ಮಹಾವಿಷ್ಣುದೇವರ ಆನಂದ ಬಾಷ್ಪ ನದಿಯಾಗಿ ಹರಿದದ್ದು ಹೇಗೆ? ಅಯೋಧ್ಯ ನಗರಿಯನ್ನು ಸೂರ್ಯವಂಶದ ರಾಜರು ಆಳ್ವಿಕೆ ಮಾಡುತ್ತಿದ್ದರು. ಈ ನಗರ ಅಪ್ರತಿಮ ಐಶ್ವರ್ಯ ಹೊಂದಿದ್ದರೂ ಈ ನಗರದಲ್ಲಿ ಹೋಮ, ಯಜ್ಞ, ಯಾಗಾದಿಗಳು ಹಾಗೂ ಸ್ನಾನ ಸಂಧ್ಯಾ ವಂದನೆಗಳಿಗೆ ನದಿಯೇ ಇರಲಿಲ್ಲ.
ಆ ಸಂದರ್ಭದಲ್ಲಿ ಗುರು ವಶಿಷ್ಠರ ಸಲಹೆಯ ಮೇರೆಗೆ ರಘುವಂಶದ ಪರಾಕ್ರಮ ರಾಜರಾದ ವೈವಸ್ವತ ಎನ್ನುವವರು ayodhya ನಗರಿಯಿಂದ ಮಾನಸ ಸರೋವರದ ಬಂಡೆಗೆ ಬಾಣವನ್ನು ಹೊಡೆದು ಆ ಬಂಡೆಯಲ್ಲಿ ರಂಧ್ರವನ್ನು ಸೃಷ್ಟಿಸುತ್ತಾರೆ.
ಆ ರಂಧ್ರದ ಮೂಲಕ ವಿಷ್ಣುವಿನ ಆನಂದ ಬಾಷ್ಪವೇ ನದಿಯಾಗಿ ಪ್ರವಹಿಸತೊಡಗುತ್ತದೆ.
ಬಾಣದ ಹಾದಿಯಲ್ಲಿ ಸಾಗುತ್ತಾ ಅಯೋಧ್ಯೆಗೆ ನದಿಯಾಗಿ ತಲುಪುತ್ತದೆ. ರಘುವಂಶದ ಪರಾಕ್ರಮ ರಾಜರು ಬಿಟ್ಟ ಬಾಣದ ಹಾದಿಯಲ್ಲಿ ಸಾಗಿ ಅಯೋಧ್ಯೆಯನ್ನು ತಲುಪಿದ್ದರಿಂದ ನದಿಯನ್ನು ಸರಯೂ ಎಂದು ಕರೆಯಲಾಗುತ್ತದೆ. ಪರೋಕ್ಷವಾಗಿ ಪ್ರಭು ಶ್ರೀರಾಮಚಂದ್ರರ ಅವತಾರ ಲೀಲೆಗಳನ್ನು ವೀಕ್ಷಿಸಲೆಂದೇ ಭೂವಸುಂಧರೆಯ ಮೇಲೆ ಸರಯೂ ನದಿ ಆಗಮವಾದದ್ದು. ಸರಯೂ ನದಿಯ ಮಹಿಮೆಗಳು. ಸ್ಕಂದ ಪುರಾಣದ ಪ್ರಕಾರ ayodhya ಮಹಾತ್ಮೆ ವಿಭಾಗದಲ್ಲಿ ಪವಿತ್ರ ಸರಯೂ ನದಿಯ ಮಹಿಮೆಗಳನ್ನು ಅಚ್ಚುಕಟ್ಟಾಗಿ ಉಲ್ಲೇಖಿಸಲಾಗಿದೆ. ಅದರ ಪ್ರಕಾರ ಸರಯೂ ನದಿಯಲ್ಲಿ ಪೂರ್ವಜರಿಗೆ ಶ್ರಾದ್ದವನ್ನು ಮಾಡಿದರೆ ಗಯಾದಲ್ಲಿ ಶ್ರಾದ್ದ ಮಾಡುವಾಗ ಪಡೆಯುವ ಪುಣ್ಯಕ್ಕಿಂತಲೂ ಹೆಚ್ಚು ಪುಣ್ಯ ಲಭಿಸುತ್ತದೆಯಂತೆ. ಸರಯೂ ನದಿಯ ದರ್ಶನ ಹಾಗೂ ಪವಿತ್ರ ಸ್ನಾನವು ಸಾವಿರಾರು ಮನ್ವಂತರಗಳ ಕಾಲ ಕಾಶಿ ಕ್ಷೇತ್ರದಲ್ಲಿ ತಂಗಿದ್ದರ ಫಲವನ್ನು ತಂದುಕೊಡುತ್ತದೆ. ಕಾರ್ತೀಕ ಹಾಗೂ ಮಾಘ ಮಾಸದಲ್ಲಿ ಕ್ರಮವಾಗಿ ಪುಷ್ಕರ ಹಾಗೂ ಪ್ರಯಾಗಕ್ಕೆ ಭೇಟಿ ನೀಡಿದ ಫಲ ಒಮ್ಮೆಲೆ ಪವಿತ್ರ ಸರಯೂ ನದಿಗೆ ಭೇಟಿ ನೀಡಿದರೆ ನಮಗೆ ಪ್ರಾಪ್ತಿಯಾಗಿ ಬಿಡುತ್ತದೆ. ಸರಯೂ ನದಿಯ ದರ್ಶನ ಅಥವಾ ಅವಳ ಪವಿತ್ರ ನೀರಿನಲ್ಲಿ ಸ್ನಾನ ಮಾಡುವ ಮೂಲಕ ಒಬ್ಬ ವ್ಯಕ್ತಿಯು ಸಾಕ್ಷಾತ್ ಪ್ರಭು ಶ್ರೀರಾಮಚಂದ್ರರ ಗುಣಗಳನ್ನು ಪಡೆದುಕೊಳ್ಳುತ್ತಾನೆ.
ಮಥುರಾದಲ್ಲಿ ಒಂದು ಕಲ್ಪದಷ್ಟು ಸಮಯ ತಂಗಿದ್ದಂತಹ ಫಲವು ಪವಿತ್ರವಾದ ಸರಯೂ ನದಿಯನ್ನು ದರ್ಶನ ಮಾಡುವುದರ ಮೂಲಕ ಪ್ರಾಪ್ತಿಯಾಗುತ್ತದೆ. ಒಂದು ಕಲ್ಪ ಎಂದರೆ ಬ್ರಹ್ಮದೇವರ ಒಂದು ದಿನ, ಅಂದರೆ ನಾಲ್ಕು ನೂರ ಮೂವತ್ತೆರಡು ಕೋಟಿ ವರ್ಷಗಳ ಕಾಲಾವಧಿ.
ಸರಯೂ ನದಿಯ ಶುದ್ಧ ನೀರಿನ ದರ್ಶನವನ್ನು ಪಡೆಯಲು ಅಥವಾ ಪವಿತ್ರ ಸ್ನಾನವನ್ನು ಕೈಗೊಳ್ಳಲು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಸಹ ಅಯೋಧ್ಯೆಗೆ ಭೇಟಿ ನೀಡಲೇಬೇಕು. ಆತ್ಮೀಯರೇ, ayodhya ನಗರಿಯಲ್ಲಿ ಪ್ರವಹಿಸುತ್ತಿರುವ ಸರಯೂ ನದಿಯ ಕುರಿತು ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಪ್ರಭು ಶ್ರೀರಾಮಚಂದ್ರರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷವಾದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.